ನೀವು ಕೊಹಿನೂರ್ ವಜ್ರದ ಬಗ್ಗೆ ಕೇಳಿರಬಹುದು. ಈ ಕೊಹಿನೂರ್ ವಜ್ರ ಸಿಕ್ಕ ಮೂಲ ತಾಣದ ಪ್ರವಾಸ ನಿಮಗಿಂದು ನಾವು ಮಾಡಿಸ್ತಾ ಇದ್ದೇವೆ ನೋಡಿ. ನೀವು ಐತಿಹಾಸಿಕ ಕುತೂಹಲಗಳನ್ನು ತಿಳಿಯ ಬಯಸಿರುವವರಾಗಿದ್ದರೆ, ಕೋಟೆಗಳನ್ನು ಅನ್ವೇಷಣೆ ಮಾಡಲು ಇಷ್ಟಪಡುವವರಾಗಿದ್ದರೆ ಒಮ್ಮೆ ಹೈದರಾಬಾದ್ ಹೊರವಲಯದಲ್ಲಿ ಇರುವ ಗೋಲ್ಕೊಂಡ ಕೋಟೆಗೆ ಭೇಟಿ ನೀಡಲೇಬೇಕು. ಗೋಲ್ಕೊಂಡ ಒಂದಾನೊಂದು ಕಾಲದಲ್ಲಿ ವೈಭವಯುತ ನಗರವಾಗಿತ್ತು. ಆದರೆ ಇಂದು ನಾವು ಇಲ್ಲಿ ಕೇವಲ ಅಳಿದುಳಿದ ಅವಶೇಷ ಮಾತ್ರ ಕಾಣಬಹುದು. ಈ ಪ್ರದೇಶ ತನ್ನಲ್ಲಿ ದೊರಕಿದ ವಿಶ್ವವಿಖ್ಯಾತ ವಜ್ರ ವೈಢೂರ್ಯಗಳಾದ ಕೊಹಿನೂರ್, ಐಡಲ್ಸ್ I ಮತ್ತು ಹೋಪ್ ಡೈಮಂಡ್ಗಳಿಗಾಗಿ ಪ್ರಸಿದ್ಧವಾಗಿದೆ. ಈ ಕೋಟೆಯನ್ನ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ವಜ್ರದ ಗಣಿ ಮತ್ತು ರತ್ನ ಗರ್ಭವೆಂದು ಕರೆಯುತ್ತಿದ್ರು.
ತೆಲಂಗಾಣದ ಹೈದರಾಬಾದ್ನ ಗೋಲ್ಕೊಂಡ ಕೋಟೆಯಲ್ಲಿದ್ದೇವೆ. ಗೋಲ್ಕೊಂಡ ಕೋಟೆ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಬಹಳ ದೊಡ್ಡ ಇತಿಹಾಸ ಇರುವಂತಹ, ಬಹಳ ದೊಡ್ಡ ಚರಿತ್ರೆ ಇರುವಂತಹ ಕೋಟೆ ಇದು. ಈ ಪ್ರದೇಶ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿ ಕೊಹಿನೂರ್ ವಜ್ರ ಅಂತ ನೀವು ಕೇಳಿರ್ಬೋದು. ಅದು ಫೈಂಡ್ ಔಟ್ ಆದದ್ದು, ಸಂಶೋಧನೆ ಒಳಗಾದದ್ದು ಮತ್ತು ಪತ್ತೆಯಾದದ್ದು ಈ ಗೋಲ್ಕೊಂಡದಲ್ಲಿ ಅಂತ ಹೇಳಲಾಗುತ್ತೆ. ಆದ್ದರಿಂದ ರಾಜರುಗಳೆಲ್ಲರ ಕಣ್ಣು ಈ ಪ್ರದೇಶದ ಮೇಲೆ ಬಿತ್ತು.
ಕೊಹಿನೂರ್ ವಜ್ರ ಸಹಿತ ಮೂರು ಅದ್ಭುತದ ಜಗತ್ತಿನ ಅದ್ಭುತ ವಜ್ರಗಳು ಏನಾದರೂ ಸಿಕ್ಕಿದ್ರೆ ಅದು ಇಲ್ಲಿ ಸಿಕ್ಕಿದ್ದು, ಈ ಪ್ರದೇಶದಲ್ಲಿ. ಅಂದರೆ ಇದು ವಜ್ರದ ಗಣಿ. ಅದರ ನಂತರ ಇದು ನಮ್ಮ ಬ್ರಿಟಿಷ್ ಸರ್ಕಾರ ಆಡಳಿತಗಾರರ ವಶಕ್ಕೆ ಬಂತು. ಆ ಸಂದರ್ಭದಲ್ಲಿ ಇದನ್ನು ವಜ್ರದ ಗಣಿ ಅಂತಲೇ ಅವರು ಅದನ್ನು ಕರ್ ಕರೆದಿದ್ರು.
ಹೈದರಾಬಾದ್ನಿಂದ ಹನ್ನೊಂದು ಕಿಲೋಮೀಟರ್ ದೂರ ಇರುವ ಗೋಲ್ಕೊಂಡ ಕೋಟೆ ಕುತುಬ್ ಶಾಹಿ ರಾಜವಂಶದವರು ನಿರ್ಮಿಸಿದ ಕೋಟೆ ಆಗಿದೆ. ಈ ಕೋಟೆ ಅತ್ಯದ್ಭುತ ಇಂಜಿನಿಯರಿಂಗ್ ಹೊಂದಿದೆ. ಈ ಎಂಟು ಅದ್ಭುತವಾದ ದ್ವಾರಗಳನ್ನ ಆಯಾಕಟ್ಟಿನ ಸ್ಥಳಗಳಲ್ಲಿ ಇಡಲಾಗಿದ್ದು, ಒಂದು ದ್ವಾರದಲ್ಲಿ ನಿಂತು ಚಪ್ಪಾಳೆ ತಟ್ಟಿದ್ರೆ ಅದರ ಶಬ್ದ ಪ್ರತಿಫಲನಗೊಂಡು ಮತ್ತೊಂದು ದ್ವಾರದವರೆಗೆ ತಲುಪ್ತಿತ್ತು.
ನಾವು ಗೋಲ್ಕೊಂಡ ಕೋಟೆಯ ಒಳಗಡೆ ಇದ್ದೇವೆ. ನೀವು ನೋಡ್ತಾ ಇದ್ದೀರಿ, ಇದು ಪ್ಯಾಸೇಜು. ಜನರು ಆಚೆ ಈಚೆ ನಡೀತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನನ್ನ ಹಿಂದುಗಡೆ ಆ ಕೋಟೆಯ ಒಂದು ಭಾಗ ಕಾಣಿಸ್ತಾ ಇದೆ. ಅದೇ ರೀತಿ ಬಹಳ ಉದ್ದಕ್ಕೆ ಆ ಕೋಟೆ ವಿಸ್ತರಿಸಿದೆ. ಹಾಗೆ ಇದರ ಇನ್ನೊಂದು ಕಡೆ ನನ್ನ ಎದುರು ಭಾಗದಲ್ಲಿಯೂ ಕೂಡ ಕೋಟೆಯ ಇನ್ನೊಂದು ಭಾಗ ಇದೆ. ದೊಡ್ಡದಾಗಿ ವಿಸ್ತರಿಸಿದಂತಹ ಆ ಒಂದು ಕೋಟೆ ಇದು. ಇಲ್ಲಿ ಈ ನಿಮಗೆ ಕಾಣುವಾಗ ಇದು ಬೋರು ಒಂದು ಪ್ಯಾಸೇಜಿನ ಹಾಗೆ ಕಾಣಿಸಬಹುದು. ಆದರೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಗೋಲ್ಕೊಂಡ ಕೋಟೆಯ ಒಳಗಡೆ ಇದ್ದೇವೆ. ನಾನು ಇರುವಂತಹ ಈ ಪ್ರದೇಶ ಬಹಳ ಪ್ರಸಿದ್ಧ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಒಂದು ಕ್ಲ್ಯಾಪ್ ಹಾಕಿದ್ರೆ ಅನೇಕ ಬಾರಿ ಅದು ಪ್ರತಿಫಲಿಸುತ್ತೆ, ಮತ್ತೆ ಮತ್ತೆ ಕೇಳಿಸುತ್ತೆ, ಪ್ರತಿಧ್ವನಿಸುತ್ತೆ. ಆದ್ರೆ ಇಲ್ಲಿ ಕ್ಲಾಪ್ ಮಾಡಿದ ಬಳಿಕ ನೀವು ನೋಡಿ, ಓ ಇಲ್ಲಿ ಜಾಗ ಇದೆ, ಈ ಜಾಗಕ್ಕೆ ಬಂದ್ರೆ ಈ ಜಾಗಕ್ಕೆ ಬಂದ್ರೆ ಅಲ್ಲಿ ಮಾಡಿದ ಕ್ಲಿಪ್ನಿಂದ ಯಾವುದೇ ಕ್ಲಾಪ್ನಿಂದ ಯಾವುದೇ ಪ್ರತಿಧ್ವನಿ ಕೇಳಿಸುವುದಿಲ್ಲ. ಇಷ್ಟು ಅಂತರಕ್ಕೆ ಪ್ರತಿಧ್ವನಿ ಕೇಳಿಸದಂತಹ ಒಂದು ಅದ್ಭುತ ಇಂಜಿನಿಯರಿಂಗ್ ಕೆಲಸವನ್ನ ಆ ಹಿಂದಿನ ಕಾಲದಲ್ಲಿ ಅವರು ಮಾಡಿದ್ರು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ನಮಗೆ ಹಾಗೆ ಅನಿಸುವುದೇನು ಅಂತ ಹೇಳಿದ್ರೆ, ಯಾವ ಕಾರಣಕ್ಕೆ ಇಂಥ ಒಂದು ತಂತ್ರಜ್ಞಾನವನ್ನ ಆ ಕಾಲದಲ್ಲಿ ಅವರು ಆಲೋಚಿಸಿದ್ರು ಅಂತ. ಅಂದ್ರೆ ಇವತ್ತಿನ ಕಾಲದ ಹಾಗೆ ತನ್ ತಾಂತ್ರಿಕವಾಗಿ ಅಭಿವೃದ್ಧಿ ಹೊಂದಿಲ್ಲದ ಕಾಲದಲ್ಲಿ ರಾಜರುಗಳು ಮತ್ತು ಆ ಕಾಲದ ಇಂಜಿನಿಯರ್ಗಳು ಇಂಥದ್ದೊಂದು ಅದ್ಭುತ ತಾಂತ್ರಿಕತೆಯನ್ನ ಒಂದು ಕ್ಲಾಪ್ ಹಾಕಿದ್ರೆ ಅನೇಕ ಬಾರಿ ಪ್ರತಿಧ್ವನಿಸುವಂತ ಆ ಪ್ರದೇಶದಿಂದ ನಾಲ್ಕು ಹೆಜ್ಜೆ ದೂರ ಹೋದ್ರೆ ಕೇಳಿಸದಷ್ಟು ಅದ್ಭುತವಾಗಿ ಅದನ್ನ ಹೇಗೆ ಕಟ್ಟಿದ್ರು, ಯಾಕೆ ಕಟ್ಟಿದ್ರು, ಈ ಬಗ್ಗೆ ಆಲೋಚಿಸಿದ್ರೆ ನಮಗೆ ಅದ್ಭುತ ಆಗುತ್ತೆ. ಆ ಕಾಲದ ಇಂಜಿನಿಯರ್ಗಳು ಎಂತಹ ಬುದ್ಧಿವಂತರಾಗಿದ್ರು, ಎಂತಹ ಅದ್ಭುತವಾಗಿ ಆಲೋಚನೆ ಮಾಡ್ತಾ ಇದ್ರು, ಯಾವ ರೀತಿಯಲ್ಲಿ ತಾಂತ್ರಿಕವಾಗಿ ಆ ಕಾಲದಲ್ಲಿ ಪ್ರಗತಿ ಹೊಂದಿದ್ರು ಅನ್ನೋದನ್ನ ಈ ಈ ಕೇವಲ ಒಂದು ಕ್ಲಾಪ್, ಈ ಕ್ಲಾಪ್ನಿಂದ ನಮಗೆ ಅರ್ಥವಾಗುತ್ತೆ. ಮತ್ತು ಮಾತ್ರ ಅಲ್ಲ, ಇಲ್ಲಿ ಎಲ್ಲರೂ ಕೂಡ ಕ್ಲಾಪ್ ಹಾಕ್ತಾರೆ. ನೀವು ನೋಡಿ, ಇಲ್ಲಿ ಕ್ಲಾಪ್ ಹಾಕೋದನ್ನು ನೀವು ನೋಡಿರ್ಬೋದು. ಇದೊಂದು ವಿಶೇಷ ರಿಫ್ಲೆಕ್ಷನ್ ಅಂತ ಹೇಳ್ಬೋದು, ಪ್ರತಿಧ್ವನಿ ಅಂತ ಹೇಳ್ಬೋದು.
ಕೋಟೆಯ ಒಂದೊಂದು ದ್ವಾರಗಳಿಗೆ ಒಂದೊಂದು ಹೆಸರನ್ನ ಇಲ್ಲಿನ ಕುತುಬ್ ಶಾಹಿ ದೊರೆಗಳು ನೀಡಿದ್ದಾರೆ. ಅವುಗಳನ್ನ ಫತೇಹ್, ಬಹಮನಿ, ಮೆಕ್ಕಾ, ಪಟನ್ಚೇರು, ಬಂಜಾರು, ಜಮಾಲಿ, ನಯಾಕಿಲಾ ಮತ್ತು ಮೋತಿ ಎಂಬ ಹೆಸರಿ ದ್ವಾರಗಳಿವೆ. ಎಲ್ಲ ದ್ವಾರಗಳ ದರ್ಶನ ನೀವು ಮಾಡಿಯೇ ಹೋಗುತ್ತೀರಿ ಎಂದರೆ ಒಂದಿಡೀ ದಿನ ಕೋಟೆಯ ಸುತ್ತವೇ ಕಳೆಯಬೇಕಾಗಿ ಬರಬಹುದು. ನಿಮ್ಮಲ್ಲಿ ಸಮಯ ಮತ್ತೆ ತಾಳ್ಮೆ ಇದ್ದರೆ ಪ್ರಯತ್ನಿಸಿ ನೋಡಲೂಬಹುದು. ನಮಗೆ ಇನ್ನಷ್ಟು ಕಡೆ ಹೋಗಬೇಕಾದ ಅನಿವಾರ್ಯತೆ ಇದ್ದುದರಿಂದ ಕೋಟೆಯ ಎಲ್ಲ ಭಾಗಗಳನ್ನು ಸಂದರ್ಶಿಸಲು ಸಾಧ್ಯವಾಗಲೇ ಇಲ್ಲ. ಆದರೆ ದ್ವಾರಗಳ ಚಮತ್ಕಾರಗಳನ್ನು ಕಂಡೆವು. ಇಲ್ಲಿನ ಧ್ವನಿ ವ್ಯವಸ್ಥೆ ಅದು ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲಿ ಸೇರಿದೆ. ನೀವು ಈ ಕೋಟೆಯ ಆವರಣದಲ್ಲಿ ನಿಂತು ಚಪ್ಪಾಳೆ ಬಾರಿಸಿದ್ರೆ ಅದರ ಪ್ರತಿಧ್ವನಿಯು ಮುಖ್ಯ ಪ್ರವೇಶ ದ್ವಾರದಿಂದ ತೊಂಬತ್ತೊಂದು ಮೀಟರ್ ಎತ್ತರದಲ್ಲಿರುವ ಭಾಗಗಳಿಗೂ ಕೇಳುತ್ತದೆ.
ಇಲ್ಲಿ ಕ್ಲಾಪ್ ಹೊಡೆದ್ರೆ ರಾಜನ ಅಂತಃಪುರಕ್ಕೆ ಕೇಳಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು ಅಂತ. ಅಂದ್ರೆ ಇಲ್ಲಿ ಪ್ರತಿಧ್ವನಿ ಆಗುತ್ತೆ, ಇಲ್ಲಿ ಮಾತ್ರ ಆಗೋದು. ಬೇರೆ ಬೇರೆ ಕೋಟೆಯ ಒಂದು ಎರಡು ಭಾಗದಲ್ಲಿ ಪ್ರವೇಶ ದ್ವಾರದಲ್ಲಿ ಮತ್ತು ಇನ್ನೊಂದು ಕಡೆ ಕೂಡ ಎಕೋ ಆಗುತ್ತೆ. ಈ ಓಪನ್ ಪ್ರದೇಶದಲ್ಲಿ, ತೆರೆದ ಭಾಗದಲ್ಲಿ ಕೂಡ ಇಲ್ಲಿ ಕ್ಲಾಪ್ ಹೊಡೆದ್ರೆ ರಾಜನ ಅಂತಃಪುರಕ್ಕೆ ಕೇಳಿಸ್ತಾ ಇತ್ತು. ಮಾತ್ರ ಅಲ್ಲ, ಇಲ್ಲಿ ಬೇರೆ ಬೇರೆ ಕಡೆಯ ಯಾರು ಅವರ ಸೇವಕರಿರಬಹುದು, ಸೈನಿಕರಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ಸೂಚನೆ ಕೊಡುವುದಕ್ಕೆ ಇಲ್ಲೊಂದು ಕ್ಲಾಪ್ ಹೊಡೆದ್ರೆ ಸಾಕಾಗ್ತಾ ಇತ್ತು, ಅಷ್ಟು ದೂರದ ಮಟ್ಟಕ್ಕೆ ಕೇಳಿಸ್ತಾ ಇತ್ತು ಅಂತ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ನಾವು ಹೇಳ್ತಾ ಇದ್ದೀವಿ ಗೋಡೆಗಳಿಗೆ ಕಿವಿ ಇವೆ ಅಂತ. ಸಾಮಾನ್ಯವಾಗಿ ಹೇಳುವಾಗ ನಮ್ಗೆ ತಮಾಷೆ ಅನ್ಸುತ್ತೆ. ಆದ್ರೆ ಇಲ್ಲಿ ನೀವು ಒಂದು ಕ್ಲಾಪ್ ಹೊಡೆದು ನೋಡಿದ್ರೆ ಎಲ್ಲ ಗೋಡೆಗಳಿಗೂ ತೂತಾಗಿರುವಂತಹ ಒಂದು ವ್ಯವಸ್ಥೆ. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ನೀವು ಹೀಗೆ ಕ್ಲಾಪ್ ಹಾಕಿದ್ರೆ, ಚಪ್ಪಾಳೆ ಹೊಡೆದ್ರೆ ಇಲ್ಲಿ ಮಾತ್ರ ಪ್ರತಿಧ್ವನಿಸುವುದಲ್ಲ, ಒಂದು ಕಿಲೋಮೀಟರ್ ದೂರದಲ್ಲಿ ದರ್ಬಾರ್ ಹಾಲ್ ಅಂತ ಇದೆ, ಅಲ್ಲಿಗೆ ಕೇಳಿಸುತ್ತಂತೆ. ಅಂದ್ರೆ ಅಷ್ಟು ದೂರಕ್ಕೆ ಇಲ್ಲಿಂದ ಈ ಕ್ಲಾಪ್ನ ಪ್ರತಿಧ್ವನಿ ಕೇಳಿಸುತ್ತೆ, ಆದ್ರೆ ನಾಲ್ಕು ಹೆಜ್ಜೆ ಮುಂದಕ್ಕೆ ಅದು ಕೇಳಿಸಲ್ಲ ಅಂತ. ಇಷ್ಟೊಂದು ತಾಂತ್ರಿಕವಾಗಿ ನೈಪುಣ್ಯತೆಯನ್ನು ಆ ಕಾಲದ ಇಂಜಿನಿಯರ್ಗಳು ಪ್ರದರ್ಶಿಸಿದ್ದಾರೆ ಅನ್ನೋದೇ ಗೋಲ್ಕೊಂಡ ಕೋಟೆಯ ಒಂದು ವಿಶೇಷತೆ ಅಂತ ಹೇಳ್ಬೋದು.
ಅಲ್ಲದೆ ನಂಬಿಕೆಗಳ ಪ್ರಕಾರ ಗೋಲ್ಕೊಂಡ ಕೋಟೆಯಿಂದ ಚಾರ್ಮಿನಾರ್ಗೆ ಒಂದು ರಹಸ್ಯ ಸುರಂಗ ಮಾರ್ಗವಿದೆ ಅಂತೆ. ಆದರೆ ಅದರ ಕುರುಹುಗಳು ಮತ್ತು ಸಾಕ್ಷಿಗಳು ಯಾವ್ಯಾವು ಇದುವರೆಗೂ ದೊರೆತೇ ಇಲ್ಲ.
ಗೋಲ್ಕೊಂಡ ಕೋಟೆಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಚಾರ್ಮಿನಾರ್ ಇದೆ. ಚಾರ್ಮಿ ಚಾರ್ಮಿನಾರ್ನಲ್ಲಿ ಏನೊಂದು ವಿಶೇಷತೆ ಇದೆ ಅಂತ ನಿಮಗೆ ಗೊತ್ತಿರ್ಬೋದು. ಅಲ್ಲೊಂದು ಕಾರಂಜಿ ಇದೆ. ಆ ಕಾರಂಜಿ ಈಗ ಅದರ ಒಳಗಡೆ ಯಾವುದೇ ಸ್ಟ್ರಕ್ಚರ್ ಇಲ್ಲದೇ ಇದ್ದರೂ ಈ ಹಿಂದೆ ಅಲ್ಲಿಂದ ಕಾರಂಜಿ ಅಡಿಯಲ್ಲಿ ಒಂದು ಟನೆಲ್ ಇತ್ತು, ಒಂದು ಸುರಂಗ ಮಾರ್ಗ ಇತ್ತು. ಅದರಲ್ಲಿ ರಾಜ ಕುದುರೆಯ ಮೇಲೆ ಏರಿ ನೇರವಾಗಿ ಗೋಲ್ಕೊಂಡ ಕೋಟೆ, ಈ ಕೋಟೆಗೆ ಬಂದು ಸೇರ್ತಾ ಇದ್ದ ಅಂತ ಇದೆ. ಬಹುಶಃ ಇಲ್ಲಿ ಕೂಡ ಒಂದು ಕಾರಂಜಿ ಕಾಣ್ತಾ ಇದೆ. ಇದರ ಅಡಿಯಲ್ಲಿ ಬಹುಶಃ ಆ ಏನು ಟನೆಲ್ ಏನು ನಾವು ಹೇಳ್ತಾ ಇದ್ದೀವಿ, ಆ ಸುರಂಗ ಮಾರ್ಗ ಏನು ಹೇಳ್ತಾ ಇದ್ದೀವಿ, ಬಹುಶಃ ಇದೇ ಆಗಿರಬಹುದು ಅನ್ನುವ ಅನುಮಾನ ನಮಗೆ ಕಾಡ್ತಾ ಇದೆ. ಯಾಕೆಂದ್ರೆ ಅಂದಿನ ರಾಜರುಗಳ ಕಾಲದಲ್ಲಿ ಅವರು ಸುರಕ್ಷತೆಗಾಗಿ ಹಲವು ಸುರಂಗಗಳನ್ನು, ಸುರಂಗ ಮಾರ್ಗಗಳನ್ನು, ರಹಸ್ಯ ದಾರಿಗಳನ್ನು ಮಾಡ್ಕೊಂಡಿರ್ತಿದ್ರು. ಅಂದರೆ ಯಾರಾದರೂ ಅಟ್ಯಾಕ್ ಮಾಡಿದಾಗ ರಕ್ಷಣೆ ಹೊಂದಬೇಕಾಗತ್ತೆ, ತಕ್ಷಣ ಅಲ್ಲಿಂದ ಪಲಾಯನ ಮಾಡಬೇಕಾಗತ್ತೆ, ಇನ್ನೊಂದು ಕಡೆ ಅವರು ಸೇರ್ಕೊಳ್ಬೇಕಾಗತ್ತೆ. ಬಹುಶಃ ಚಾರ್ಮಿನಾರ್ನಲ್ಲಿ ಅಂತಹದ್ದೊಂದು ವ್ಯವಸ್ಥೆ ಇದೆ. ಈಗ ಅಲ್ಲಿ ಕಾರಂಜಿಯನ್ನು ಇಟ್ಕೊಂಡಿದ್ದಾರೆ, ಅಡಿಭಾಗದಲ್ಲಿ ಸುರಂಗ ಮಾರ್ಗ ಇತ್ತು ಎಂಟು ಕಿಲೋಮೀಟರ್ವರೆಗೆ. ಅಂದರೆ ಅಷ್ಟು ದೂರದವರೆಗೆ ಅಂದಿನ ತಂತ್ರಜ್ಞಾನದ ಬಗ್ಗೆ ನೀವು ಆಲೋಚಿಸಿ, ನೆಲದ ಅಡಿಯಲ್ಲಿ ಸುರಂಗ ಮಾರ್ಗದಲ್ಲಿ ಅಷ್ಟೊಂದು ದೊಡ್ಡ ಮಟ್ಟದ ಒಂದು ರಸ್ತೆಯನ್ನು ಅವರು ನಿರ್ಮಿಸ್ತಾರೆ ಅಂತ ಹೇಳಿದರೆ ಅದೊಂದು ವಿಶೇಷತೆ. ಬಹುಶಃ ಈ ಕಾರಂಜಿ ಕೂಡ ಅದರದ್ದೇ ಭಾಗ ಆಗಿರ್ಬೋದು.
ಗೋಲ್ಕೊಂಡ ಕೋಟೆ ದಕ್ಷಿಣ ಭಾರತದ ಸುಪ್ರಸಿದ್ಧ ಮತ್ತು ಬೃಹತ್ತಾದ ಕೋಟೆಗಳಲ್ಲಿ ಒಂದು. ಇದು ಸುಮಾರು ನಾನೂರು ಅಡಿ ಎತ್ತರದ ಗ್ರಾನೈಟ್ ಗುಡ್ಡದ ಮೇಲೆ ನಿರ್ಮಿಸಲಾಗಿದೆ. ಅಲ್ಲದೆ ಸುಮಾರು ಏಳು ಕಿಲೋಮೀಟರ್ ಸುತ್ತಳತೆಯುಳ್ಳ ಮೂರು ಸುತ್ತಿನ ಭದ್ರವಾದ ಕೋಟೆ ಇದಾಗಿದೆ. ಕೋಟೆಯು ಎಂಟು ದ್ವಾರಗಳನ್ನು ಹೊಂದಿದ್ದು ಎಂಬತ್ತೇಳು ಕೊತ್ತಳಗಳನ್ನು ಒಳಗೊಂಡಿದೆ. ಈ ಕೋಟೆಯ ಗೋಡೆಯ ಸುತ್ತಲೂ ಕಂದಕವಿದೆ.
ಹೈದರಾಬಾದಿಗೆ ಬಂದವರು ನೋಡಲು ಬಹಳಷ್ಟು ಆಕರ್ಷಣೀಯ ಸ್ಥಳಗಳಿವೆ. ಅದರಲ್ಲಿ ಗೋಲ್ಕೊಂಡ ಕೋಟೆ ಕೂಡ ಒಂದು. ಇದು ಸುಮಾರು ಮೂರುವರೆ ಕಿಲೋಮೀಟರ್ ವಿಸ್ತಾರದಲ್ಲಿರುವಂತಹ ಸುತ್ತಳತೆಯಲ್ಲಿರುವಂತಹ ಕೋಟೆ, ಬಹಳ ದೊಡ್ಡ ಕೋಟೆ. ಸೊ ಕೋಟೆಯಲ್ಲಿ ಒಂದೊಂದು ವಿಭಾಗ ಒಂದೊಂದು ಕಥೆಯನ್ನು ಹೇಳ್ತದೆ. ಬಟ್ ಈ ಕೋಟೆ ಯಾಕೆ ಗೋಲ್ಕೊಂಡ ಎಂಬ ಹೆಸರು ಬಂತು ಅನ್ನೋದಕ್ಕೆ ಒಂದು ಪ್ರತೀತಿ ಇದೆ. ಇದು ಗೊಲ್ಲರು ತಮ್ಮ ಕುರಿಗಳನ್ನು ಕಾಯಿಸಲಿಕ್ಕೆ ಆಯ್ದುಕೊಂಡ ಪ್ರದೇಶವಾಗಿತ್ತು. ಅಂದರೆ ಇಲ್ಲಿ ಕುರಿಗಾಯಿ ಗಾಹಿಗಳು ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಯಾವುದೋ ಒಬ್ಬ ಕುರಿಗಾಹಿಗೆ ಇಲ್ಲಿ ಒಂದು ವೈಶಿಷ್ಟ್ಯತೆಯನ್ನು ಕಂಡಿತ್ತು ಮತ್ತು ಈ ಕೋಟೆ ಕಟ್ಟಲು ಇದು ಅದ್ಭುತವಾದ ಸ್ಥಳ ಅನ್ನೋದನ್ನು ಮನವರಿಕೆ ಮಾಡುವಂಥ ಸ್ಥಿತಿ ಬಂತು. ಸೊ ಗೊಲ್ಲರು ಕಂಡ ಈ ಕೋಟೆಯನ್ನು ಅಥವಾ ಈ ಗುಡ್ಡವನ್ನು ಗೋಲ್ಕೊಂಡ ಅಂತ ಹೆಸರಿಸಲಾಗಿದೆ ಅಂತ ಇತಿಹಾಸ ಹೇಳ್ತಾ ಇದೆ. ಹಾಗೆ ಇದರ ಇಂಜಿನಿಯರಿಂಗ್ ಬಗ್ಗೆ ಅಂದರೆ ಇಂತಹದ್ದು ಆಕರ್ಷಣೀಯವಾದ ಮತ್ತು ಒಂದಕ್ಕೊಂದು ನಮ್ಮ ಈ ದಿನದ ಕಲ್ಪನೆಗೂ ತಳ ಸಿಲುಕದ ಒಂದು ವ್ಯವಸ್ಥೆ ಇಲ್ಲಿ ಕಾಣ್ತಾ ಇದ್ದಾವೆ. ಹಾಗೆ ಇಲ್ಲಿ ಇದು ಗ್ರೈನೈಟ್ ಗುಡ್ಡ. ಈ ಟೋಟಲ್ ಈ ಗೋಲಕೊಂಡದ ಕೋಟೆ ಏನಿದೆ ಅದರ ಅಡಿಯಲ್ಲಿರುವುದೆಲ್ಲವೂ ಗ್ರಾನೈಟ್ ಗುಡ್ಡ. ಸೊ ಆ ಗ್ರಾನೈಟ್ ಮತ್ತು ಇಲ್ಲಿ ಕಟ್ಟಲಾದ ಪ್ರತಿಯೊಂದು ಕೋಟೆಗೂ ಗ್ರಾನೈಟನ್ನೇ ಬಳಸಲಾಗಿದೆ. ಹಾಗೆ ನಾವು ನಡೆಯುತ್ತಿರುವ ಈ ನೆಲ ಇದೆ, ಅದು ಗ್ರಾನೈಟ್ ಕಲ್ಲುಗಳನ್ನೇ ಜೋಡಿಸಿಟ್ಟಿರುವುದು. ನಾವು ನಮ್ಮ ನಾವು ಊರಲ್ಲಿ ನಾವು ಗ್ರಾನೈಟ್ ಬಗ್ಗೆ ಯೋಚನೆ ಮಾಡಿದರೆ ಒಂದು ಸ್ಕ್ವೇರ್ ಫೀಟಿಗೆ ಬಹಳ ಯೋಚನೆ ಮಾಡಿ ನೋಡ್ತೇವೆ. ಆದರೆ ಇಲ್ಲಿ ನಾವು ನಡೆಯುವ ಪ್ರತಿಯೊಂದು ಹಂತದಲ್ಲೂ ಗ್ರಾನೈಟ್ಗಳನ್ನೇ ಕಾಣ್ತಾ ಇದ್ದೇವೆ.
ಹೈದರಾಬಾದನ್ನ ಸುಮಾರು ಸಾವಿರದ ಐನೂರ ಹನ್ನೆರಡರಿಂದ ಸಾವಿರದ ಆರುನೂರ ಎಂಬತ್ತೇಳರವರೆಗೆ ಕುತುಬ್ ಶಾಹಿ ಸುಲ್ತಾನರು ಆಳಿದರು.
ಈ ಕುಲಿ ಕುತುಬ್ ಶಾ ವಾಲಿಯ ಅವಧಿಯಲ್ಲಿ ಈ ಕೋಟೆಯ ಬಹುಪಾಲು ಭಾಗವೂ ನಿರ್ಮಾಣಗೊಂಡಿತು. ಈ ಕೋಟೆಯನ್ನ ಉತ್ತರ ಭಾರತದ ಮೊಘಲರ ದಾಳಿಯಿಂದ ರಕ್ಷಿಸುವ ಸಲುವಾಗಿ ನಿರ್ಮಿಸಲಾಯಿತು. ಗುಡ್ಡದ ಮಧ್ಯಭಾಗದಲ್ಲಿ ಕೆರೆಗಳು, ಮದ್ದಿನ ಮನೆಗಳು, ರಾಜಗೃಹಗಳು, ಸಭಾಮಂದಿರ, ಲಾಯ, ಮಸೀದಿ, ಉದ್ಯಾನವನ ಹಾಗೂ ಉಗ್ರಾಣಗಳಿವೆ. ಕೋಟೆಯ ಕೆಳಹಂತದಲ್ಲಿ ರಾಣಿ ನಿವಾಸಗಳು, ಸೇವಕರ ವಾಸಗೃಹಗಳು ಇವೆ. ಕೋಟೆಗೆ ಸ್ವಲ್ಪ ದೂರದಲ್ಲಿ ಕುತುಬ್ ಶಾಹಿ ದೊರೆಗಳ ಗೋರಿಗಳಿವೆ.
ಈ ಕೋಟೆಯನ್ನ ಹನ್ನೊಂದನೇ ಶತಮಾನದಲ್ಲಿ ಕಾಕತೀಯ ರಾಜವಂಶದ ರುದ್ರಪ್ರತಾಪ ಕಟ್ಟಿದ ಅನ್ನುವ ಇತಿಹಾಸ ಇದೆ. ಆರಂಭದಲ್ಲಿ ಇದನ್ನು ಮಣ್ಣಿನಿಂದ ಕಟ್ಟಲಾಯಿತು ಅಂತ ಹೇಳಲಾಗುತ್ತೆ ಆ ರುದ್ರಪ್ರತಾಪ ರಾಜ. ಆ ಬಳಿಕ ಬೇರೆ ಬೇರೆ ರಾಜರುಗಳು ಈ ಪ್ರದೇಶವನ್ನ ಆಳಿದ್ರು. ಅದರಲ್ಲಿ ಬಹಮನಿ ಸುಲ್ತಾನರು ಕೂಡ ಒಂದು. ಬಹಮನಿ ಸುಲ್ತಾನರು ಈ ಕೋಟೆಯನ್ನ ಮತ್ತು ಇದರ ಪರಿಸರವನ್ನ ಆಳಿದ್ರು. ಆ ಮುಖಾಂತರ ಅವರು ಇದನ್ನ ಡೆವಲಪ್ಮೆಂಟ್ ಮಾಡುವುದಕ್ಕೆ ಪ್ರಯತ್ನಿಸಿದ್ರು.
ರಾಜರು ತಮ್ಮ ಸುರಕ್ಷೆಯ ದೃಷ್ಟಿಯಿಂದ ಕೋಟೆಗಳನ್ನು ಕಟ್ಕೊಳ್ತಾ ಇದ್ರು. ಸೊ ಆಯಾ ರಾಜ ತನ್ನ ಸುರಕ್ಷೆ, ತನ್ನ ಸೈನ್ಯ ಮತ್ತು ತನ್ನ ಪರಿವಾರಕ್ಕೆ ಅನುಕೂಲವಾದ ಕೋಟೆಗಳನ್ನು ನಿರ್ಮಿಸಿಕೊಂಡು ಹೋಗ್ತಾ ಇದ್ದದ್ದು ಸಹಜವಾಗಿದೆ. ಸೊ ಇಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಆರಂಭವಾದ ಈ ಕೋಟೆ ಕಟ್ಟುವ ಪ್ರಕ್ರಿಯೆ ಅಂದರೆ ಆ ಸಮಯದ ಚಿಕ್ಕ ರಾಜ ಎಲ್ಲಿ ಸ್ಟಾರ್ಟ್ ಮಾಡಿದ, ಅದರ ನಂತರ ಹದಿನಾರನೇ ಶತಮಾನ ಹದಿನೈದನೇ ಶತಮಾನಕ್ಕೆ ಅದು ಪೂರ್ಣಗೊಂಡಿತು. ಅಂದರೆ ಸುಮಾರು ನಾಲ್ಕುನೂರು ವರ್ಷಗಳು ಈ ಕೋಟೆಯನ್ನು ಪೂರ್ಣಗೊಳಿಸುವ ಹಂತಕ್ಕೆ, ಅಂದರೆ ಮುಗಿಯಿತು ಅನ್ನೋ ಹಂತಕ್ಕೆ ಬಂದು ನಿಂತಿತು. ಆದಿಲ್ ಶಾಹಿ ಶಾ ಅಂತ ರಾಜ್ಯದ ಏಳನೇ ಅರಸ ತಾನಿಶ್ ಶಾ ಅಂತ ಒಬ್ಬರಿದ್ದರು. ಅವರು ಇಲ್ಲಿ ಅವರು ವಾಸಸ್ಥಳ, ಇದು ಮಲಗುವ ಪ್ರದೇಶ ಇದು. ಸೊ ಇಲ್ಲಿ ಎರಡು ಕ ಕಲ್ಲಿನ ಎರಡು ಇದು ಕಾಣ್ತಾ ಇದ್ದೇವೆ. ಇಲ್ಲಿ ಅವರ ಬೀಸಣಿಕೆ ಅಂದರೆ ಇಲ್ಲಿ ಗಾಳಿ ಆಡಲಿಕ್ಕೆ ಬೇಕಾಗಿ, ಅಂದರೆ ಇಲ್ಲಿ ಒಬ್ಬ ಸೇವಕ ಇರ್ತಾ ಇದ್ದ, ಆ ಸೇವಕ ಬಟ್ಟೆಯ ಬೀಸಣಿಕೆ ಇರ್ತಿತ್ತು. ಆ ಬೀಸಣಿಕೆಯನ್ನು ಎಳೆದು ಬಿಡ್ತಾ ಇದ್ದ. ಆ ಬಿಟ್ಟಾಗ ಅದು ರಾಜನಿಗೆ ಮತ್ತು ಅವನ ಪತ್ನಿಗೆ ಅದು ಗಾಳಿಯ ರೂಪವನ್ನು ಕೊಡ್ತಾ ಇತ್ತು. ಸೊ ಅಂದರೆ ಆ ಕಾಲದಲ್ಲಿ ಫ್ಯಾನ್ ಇರಲಿಲ್ಲ, ಬಟ್ ಆ ಫ್ಯಾನಿಗೆ ಬದಲಾಗಿ ಗಾಳಿಯನ್ನು ಹೇಗೆ ತೆಗೆದುಕೊಳ್ಬೇಕೆಂಬ ಇಂಜಿನಿಯರಿಂಗ್ ಇಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಇಲ್ಲಿನ ವಾಸ್ತುಶಿಲ್ಪ, ದಂತಕಥೆಗಳು, ಇತಿಹಾಸ ಮತ್ತು ಗೋಲ್ಕೊಂಡ ಕೋಟೆಯ ರಹಸ್ಯವು ಅದರ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ ಮತ್ತು ಹೈದರಾಬಾದ್ನಲ್ಲಿ ನೋಡಲೇಬೇಕಂತಾದ ಸ್ಥಳಗಳಲ್ಲಿ ಇದೂ ಒಂದು. ಇಲ್ಲಿಗೆ ಬೆಳಗ್ಗಿನ ಸಮಯದಲ್ಲಿ ಇಲ್ಲವೇ ಸಂಜೆಯ ಹೊತ್ತಿನಲ್ಲಿ ಹೋಗಬೇಕು. ಮಧ್ಯಾಹ್ನ ಸಮಯದಲ್ಲಿ ತುಂಬಾನೇ ಬಿಸಿಲಿರುವುದರಿಂದ ಕೋಟೆ ಹತ್ತಲು ಸಾಧ್ಯವಾಗುವುದಿಲ್ಲ.